Hi all, very good morning. ಇದು ನನ್ನ ಸಂಡೇ ವ್ಲಾಗ್. ಸಂಡೇ ನಾನು ಮತ್ತು ನನ್ನ ಕೊಲೀಗ್ಸು ಚಾಮುಂಡಿ ಬೆಟ್ಟಕ್ಕೆ ಸ್ಟೆಪ್ಸ್ ಹತ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದೇ ರೀತಿ 6:30 ಅಷ್ಟರೊಳಗಡೆ ಮನೆ ಬಿಟ್ವಿ. 6ಗೆ ಅಲಾರಾಮ್ ಇಟ್ಕೊಳ್ಳೋಣ ಅಂತ 5:59ಗೆಲ್ಲ ಅಲಾರಾಮ್ ಇಟ್ಕೊಂಡಿದ್ದೆ. ಬಟ್ ನನಗೆ 5:15 ಅಷ್ಟರೊಳಗಡೆ ಎಚ್ಚರ ಆಯಿತು. Because ನನಗೆ ಯೂಶ್ವಲಿ ಬೇಗನೆ ಎಚ್ಚರ ಆಗುತ್ತೆ ಎಲ್ಲಾದರೂ ಹೋಗಬೇಕು ಅಂತ ಅಂದಾಗ. ರೀಚ್ ಆದ್ವಿ, ಸ್ಟೆಪ್ಸ್ ಹತ್ರಕ್ಕೆ ನಡ್ಕೊಂಡು ಹೋದ್ವಿ. ಗಾಡಿನ ಅಲ್ಲೇ ಪಾರ್ಕ್ ಮಾಡಿದ್ವಿ, ಟೂ ವೀಲರ್ ಪಾರ್ಕ್ ಮಾಡೋ ಪ್ಲೇಸಲ್ಲಿ. ತುಂಬ ಜನ ಬರ್ತಾನೆ ಇದ್ದರು, ಸಂಡೇ ಅಂತ ಅನಿಸುತ್ತೆ. ನಾನು ಒಂದು 2.5 ಮಂತ್ ಆಗಿತ್ತು ಅನಿಸುತ್ತೆ ಸ್ಟೆಪ್ಸ್ ಹತ್ತಕ್ಕೆ ಹೋಗಿ, ತುಂಬ ದಿನ ಆಗಿತ್ತು. ಸ್ಟೆಪ್ ಹತ್ತಕ್ಕಿಂತ ಮುಂಚೆ ತುಂಬ ಜೋಶಿತ್ತು. ಬಟ್ ಒಂದು 10 to 15 steps ಹತ್ತುತ್ತಾ ಕಾಲು ನೋವು ಬಂತು. ಎಷ್ಟು ಪೇಯ್ನ್ ಆಗುತ್ತೆ ಅಂದರೆ, ಈ ಥರ 100, 200, 300 ಆ ಥರ ಸ್ಟೆಪ್ಸ್ ಬರೆದಿದ್ರೆ ನಾವು ಎಷ್ಟು ಸ್ಟೆಪ್ಸ್ ಹತ್ತಿದ್ವಿ, ಎಷ್ಟು ಸ್ಟೆಪ್ಸು ರಿಮೈನಿಂಗ್ ಅಂತ ಗೊತ್ತಾಗುತ್ತೆ. ತುಂಬ ಯೂಸ್ಫುಲ್ಲು ಸ್ಟೆಪ್ಸ್ ಹತ್ತೋರಿಗೆ. ತುಂಬ ಅಂದರೆ ಕೆಲವೊಂದು ಡಾಗ್ಸ್ನು ಕರ್ಕೊಬಂದು ಹತ್ತುತ್ತಾ ಇದ್ರು ಸ್ಟೆಪ್ಸ್ನ. ಕ್ಯೂಟ್ ಕ್ಯೂಟ್ ಡಾಗೀಸ್ನ ನೋಡಿದ್ವಿ. ನೋಡಿ, 300 ಸ್ಟೆಪ್ಸು ಕಂಪ್ಲೀಟ್ ಆಯಿತು. ತುಂಬ ಖುಷಿ ಆಯಿತು. ಬಟ್ ನಾವು ಕಂಟಿನ್ಯೂಸ್ ಆಗಿ ಹತ್ತುತ್ತಿರಲಿಲ್ಲ, ನಾವು ಸ್ಟೆಪ್ಸ್ನ ಹತ್ತುತ್ತಿದ್ವಿ. ಸ್ವಲ್ಪ ಟಯರ್ಡು, ಕಾಲು ಪೇಯ್ನ್ ಆಗ್ತಾಯಿತ್ತು. ಸೊ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿ ಮತ್ತೆ ಸ್ಟೆಪ್ಸ್ ಹತ್ತೋದನ್ನು ಕಂಟಿನ್ಯೂ ಮಾಡ್ತಾಯಿದ್ವಿ. Because ಕಂಟಿನ್ಯೂಸಾಗಿ ಹತ್ತೋಕ್ಕೆ, I don't know about others, ನನಗಂತೂ ಆಗ್ತಾ ಇರಲಿಲ್ಲ. ಸೊ ಅವರಿಬ್ರಿಗಿಂತ ನನಗೇ ಜಾಸ್ತಿ ಕಾಲು ಪೇಯ್ನ್ ಬರ್ತಾಯಿತ್ತು ಅಂತ ಅಂದ್ಕೊಳ್ತೀನಿ. ನಾನೇ ಜಾಸ್ತಿ ಸ್ವಲ್ಪ ನಿಧಾನಕ್ಕೆ ಹತ್ತೋದು, ಸ್ವಲ್ಪ ಜಾಸ್ತಿ ಹೊತ್ತು ಸುಧಾರಿಸ್ಕೊಂಡು ಹೋಗೋದು, ಆ ಥರ ಮಾಡ್ತಾಯಿದ್ದೆ. ಇದು ನೋಡಿ ವ್ಯೂ ಪಾಯಿಂಟು, ಇಡೀ ಮೈಸೂರೇ ಕಾಣಿಸ್ತಾ ಇದೆ ನೋಡಿ. ತುಂಬ ಚೆನ್ನಾಗಿತ್ತು ವ್ಯೂ ಪಾಯಿಂಟು, ನೋಡೋಕ್ಕೆ ಎರಡು ಕಣ್ಣು ಸಾಲದು ಅನ್ನೋ ಥರ ಇತ್ತು ಅನ್ನೋ ರೀತಿ ವ್ಯೂ ಪಾಯಿಂಟು ಸಖತ್ತಾಗಿತ್ತು. ಹಾಗೆ ಹೋಗ್ತಾ 600 ಸ್ಟೆಪ್ಸು ಕಂಪ್ಲೀಟ್ ಮಾಡಿದ್ವಿ. 600 ಸ್ಟೆಪ್ಸ್ನ ಕಂಪ್ಲೀಟ್ ಮಾಡ್ತಾ ಇದ್ದಂಗೆ ಒಂದು ರೋಡ್ ಕಾಣಿಸುತ್ತೆ. ಆ ರೋಡಲ್ಲಿ ಅಕ್ಕಪಕ್ಕ ತಿಂಡಿ ತಿನಿಸುಗಳು ಎಲ್ಲ ಇಟ್ಕೊಂಡು ಇರ್ತಾರೆ. ಬಟ್ ನಮಗೆ ಏನೂ ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ. Because early morning ಒಂದು 8 to 8:30 ಆಗಿತ್ತು ಅನಿಸುತ್ತೆ ನಾವು ಸ್ಟೆಪ್ಸ್ನ 600 ಸ್ಟೆಪ್ಸ್ನ ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ. ನನಗಷ್ಟು ನೆನಪಿಲ್ಲ ಎಕ್ಸಾಕ್ಟ್ ಟೈಮಿಂಗು. ಆ ಟೈಮಲ್ಲಿ ಏನೂ ತಿನ್ನಬೇಕು ಅನ್ನಿಸ್ತಾ ಇರಲಿಲ್ಲ. ಸೊ ನಾವು ಸ್ಟೆಪ್ಸ್ನ 600 ಕಂಪ್ಲೀಟ್ ಮಾಡೋ ಅಷ್ಟರೊಳಗಡೆ ಹೆವಿ ಕಾಲು ಪೇಯ್ನ್ ಬಂತು, ಲೆಗ್ ಪೇಯ್ನ್ ಬಂತು. ಅದಕ್ಕೋಸ್ಕರ ಥ್ರೂ ರೋಡು ನಾವು ನಂದಿ ಅನ್ನ ರೀಚ್ ಆಗೋಣ ಅಂತ ಅಂದ್ಕೊಂಡ್ವಿ. ನಡ್ಕೊಂಡು ಹೋಗ್ತಾ ನೋಡಿ, ಅಕ್ಕಪಕ್ಕ ಕಾಡು, ಮಧ್ಯೆ ಒಂದು ರೋಡ್ ಥರ ಚೆನ್ನಾಗಿ ಇತ್ತು.
ಅಲ್ಲಿ ಸ್ವಲ್ಪ ದೂರ ಹೋದ್ಮೇಲೆ ಈ ಥರ ವ್ಯೂ ಕಾಣಿಸ್ತಾ ಇತ್ತು. ಮಂಜು ಮುಸುಕಿದ ವಾತಾವರಣ. ಇನ್ನೂ ಬೇಗ ಹೋದರೆ ಇನ್ನೂ ಜಾಸ್ತಿ ಮಂಜು ಇರುತ್ತೆ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಾವು 8, 8:30ಗೆ ಈ ಥರ ಕಾಣಿಸ್ತಿತ್ತು. ಇಲ್ಲಿ ವೀಡಿಯೋಸ್ ತೊಗೊಂಡ್ವಿ, ಫೋಟೋಸ್ ತೊಗೊಂಡ್ವಿ, ಹಾಗೆ ಒಂದು ರೌಂಡು ವೀಡಿಯೋ ತೊಗೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಡಾಗಿ ನೋಡಿ ಎಷ್ಟು ಕ್ಯೂಟ್ ಇದ್ದಾನೆ, ಕ್ಯೂಟಿ ಡಾಗಿ. ಸುಮಾರು ಡಾಗ್ಸ್ ನೋಡಿದ್ವಿ. ಡಾಗ್ ಸಮೇತ ವಾಕಿಂಗ್ಗೆ ಅಥವಾ ಸ್ಟೆಪ್ಸ್ ಹತ್ತಕ್ಕೆ ಇಳಿಯೋಕ್ಕೆ ಬಂದಿದ್ದರು. ಈಗ ನೋಡಿ ನಂದಿ ಸಿಕ್ತು. It's so beautiful ಅಲ್ವಾ ನಂದಿ. ಹಾಗೆಯೇ 700 ಸ್ಟೆಪ್ಸ್ನು ಕಂಪ್ಲೀಟ್ ಮಾಡಿದ್ವಿ. ಒಂಥರ ಜೋಶ್ ಬರುತ್ತೆ. ಇನ್ನು ರಿಮೈನಿಂಗ್ 300 ಸ್ಟೆಪ್ಸ್ ಅಲ್ವಾ, ಸ್ವಲ್ಪ ಇದೆ, ಇನ್ನೇನು ಸಿಕ್ಬಿಡುತ್ತೆ ಅನ್ನೋ ಒಂದು ಜೋಶು, ಅನ್ನೋ ಒಂದು ಖುಷಿ. ನೋಡಿ ಡಾಗೀಸು ಎಷ್ಟು ಆರಾಮಾಗಿ ಸ್ಟೆಪ್ಸ್ ಹತ್ತುತ್ತಾ ಇದ್ದಾರೆ. ನಾವು ಸ್ಟೆಪ್ಸ್ ಹತ್ತುತ್ತಾ ಹತ್ತುತ್ತಾ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು, ಸುಧಾರಿಸ್ಕೊಳ್ಳೋದು, ಮತ್ತೆ ಸ್ಟೆಪ್ಸ್ ಹತ್ತೋದನ್ನು ಕಂಟಿನ್ಯೂ ಮಾಡೋದು, ಈ ಥರ ಮಾಡ್ತಾಯಿದ್ವಿ. It was nice experience. ನೋಡಿ 800 ಸ್ಟೆಪ್ಸು ಕಂಪ್ಲೀಟ್ ಆಯಿತು. ರಿಮೈನಿಂಗ್ 200 ಹತ್ತಬೇಕು ಅನ್ನೋದೊಂದು ಮೈಂಡ್ಸೆಟ್ಟಿಗೆ ಬಂತು. ಅದೇ ಹಾಗೆ ಹತ್ತುತ್ತಾ 1000 ಸ್ಟೆಪ್ಸು ಕಂಪ್ಲೀಟ್ ಆಯಿತು. ಹಾಗೆ ಸ್ಟೆಪ್ಸ್ ಹತ್ತೋದು ಇನ್ನೇನು ಕಂಪ್ಲೀಟ್ ಆಯಿತು. 1000 ಸ್ಟೆಪ್ಸ್ ಆದಮೇಲೆ ಇನ್ನೊಂದು ಚೂರು ನಡ್ಕೊಂಡು ಹೋದರೆ ಇನ್ನೊಂದು ಚೂರು ದೂರ ನಮಗೆ ಗೋಪುರ ಸಿಗುತ್ತೆ. ತುಂಬ ಜನ ನೋಡಿ, ಎಷ್ಟೊಂದು ಜನ ಅಂದರೆ ಇಳಿಯೋರು ಇರ್ತಾರೆ, ಹತ್ತೋರು ಇರ್ತಾರೆ. ಬಟ್ ಹತ್ತೋರ ಸಂಖ್ಯೆ ಸ್ವಲ್ಪ ಜಾಸ್ತಿನೇ ಇತ್ತು ಇಳಿಯೋರಿಗಿಂತ. ಅಂದರೆ ಆ ಟೈಮ್ ಆಗ್ತಾ ಆಗ್ತಾ ಸ್ವಲ್ಪ ಇನ್ಕ್ರೀಸ್ ಆಗ್ತಾಯಿದ್ರು ಹತ್ತೋರು ಸ್ಟೆಪ್ಸ್ನ. ಅಕ್ಕಪಕ್ಕ ನೋಡಿ ಮನೆಗಳು ಎಷ್ಟೊಂದಿದೆ. ಕೋತಿಗಳು ನೋಡಿ, ಎಷ್ಟೊಂದು ಕೋತಿಗಳಿತ್ತು ಅಂದರೆ ಏನೂ ತೊಂದರೆ ಕೊಡಲ್ಲ ಜನಗಳಿಗೆ. ಬಟ್ ಏನಾದರೂ ಅವ್ರಿಗೆ ಕೋತಿಗಳಿಗೆ ಏನಾದರೂ ಇಷ್ಟ ಆಗುವಂತಹ ಪದಾರ್ಥಗಳನ್ನು ಮನುಷ್ಯರು ಇಟ್ಕೊಂಡಿದ್ರೆ, ಜನಗಳು ಇಟ್ಕೊಂಡಿದ್ರೆ ಅದನ್ನು ಇಸ್ಕೊಂಡು ತಿನ್ನೋಕೆ ಹೋಗ್ತಾರಷ್ಟೆ. ಬಾಳೆಹಣ್ಣು, ಹಾಲು ಆ ಥರದ್ದು ಏನಾದರೂ ಇಟ್ಕೊಂಡಿದ್ರೆ ಇಸ್ಕೊಂಡು ತಿನ್ನೋಕೆ ಹೋಗ್ತಾರೆ. ನೋಡಿ ಪುಟ್ಟ ಪುಟ್ಟ ಕಂದಮ್ಮಗಳು, ಕರುಗಳು ನೋಡಿದ್ವಿ. ತುಂಬ ಖುಷಿಯಾಗತ್ತೆ ನೋಡೋದಕ್ಕೆ. ಆ ಗೋಪುರ ನೋಡಿ ಕಾಣಿಸ್ತಾ ಇದೆ. ಎಷ್ಟೊಂದು ಮನೆಗಳಿದೆ ಬೆಟ್ಟದ ಹತ್ರ. ಪುಣ್ಯವಂತರು, ಆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ, ತಾಯಿ ಚಾಮುಂಡೇಶ್ವರಿಯ ರಕ್ಷಣೆಯಲ್ಲಿ ಅಲ್ಲಿ ಸಹ ವಾಸವಾಗಿದ್ದಾರೆ ಜನರು. ಹತ್ತುತ್ತಾ ಹತ್ತುತ್ತಾ ಸ್ಟೆಪ್ಸ್ ಹತ್ತೋದು ಫುಲ್ ಕಂಪ್ಲೀಟ್ ಆಯಿತು. ನಮಗೆ ಗೋಪುರ ಕಾಣಿಸ್ತು. ನಮ್ಮ ಗೋಲ್ ರೀಚ್ ಆದ್ವಿ. ಸಂಡೇ ನಾವು ಗೋಪುರನ ಸ್ಟೆಪ್ಸ್ನ ಹತ್ತೋದ್ರ ಮೂಲಕ ರೀಚ್ ಆಗಬೇಕು ಅನ್ನೋದಿತ್ತು. ಆ ಗೋಲ್ ಕಂಪ್ಲೀಟ್ ಆಯಿತು. ಖುಷಿ ಆಯಿತು, ಎನರ್ಜಿ ಬಂತು, ಇನ್ನೂ ಎಕ್ಸ್ಟ್ರಾ ಎನರ್ಜಿ.
ಎಷ್ಟು ಇವಾಗಷ್ಟು ಜನಗಳು ಕಾಣಿಸ್ತಾ ಇಲ್ಲ, ಜನರು ಕಾಣಿಸ್ತಾ ಇಲ್ಲ. ಬಟ್ ಮುಂದೆ ಹೋಗ್ತಾ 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 ಎಷ್ಟು ಜನ ಸಾಗರ ಇದ್ದಾರೆ ಅಂತ ಅಂದರೆ ಅಷ್ಟೊಂದು ಜನ ಇದ್ದಾರೆ. ಸ್ಪೆಷಲಿ ಇವತ್ತು ಸಂಡೇ ಅಲ್ವಾ, ಸಾರಿ ಸಂಡೇ ಟೈಮಲ್ಲಿ ತುಂಬ ಜನ ಬಂದೇ ಬರ್ತಾರೆ, ಯಾಕೆಂದರೆ ಲೀವ್ ಇರುತ್ತೆ. ಸೊ ಏನಾದರೂ ಹೋಗಬೇಕು ವೀಕೆಂಡ್ ಟೈಮಲ್ಲಿ ಅಂದ್ಬಿಟ್ಟು, ವೀಕ್ ಆಫ್ ಟೈಮಲ್ಲಿ ಅಂದ್ಬಿಟ್ಟು ಚಾಮುಂಡಿ ಬೆಟ್ಟಕ್ಕೆ ಬರ್ತಾರೆ. ತುಂಬ ಅಂದರೆ ಪ್ಲೇಸ್ ವಿಸಿಟರ್ಸು ಎಲ್ಲ ಕಡೆಯೂ ಯಾವುದು ಇಷ್ಟ, ಯಾವ ಪ್ಲೇಸ್ಗೆ ಇಷ್ಟನೋ ಆ ಪ್ಲೇಸ್ಗೆ ಹೋಗ್ತಾರೆ. ಸೊ ಇವತ್ತು ತುಂಬ ಜನ ಬಂದಿದ್ದರು ನೋಡಿ, ಎಷ್ಟು ಅಂದರೆ ಸಿಕ್ಕಾಪಟ್ಟೆ ಜನ. ಆ ಕ್ಯೂ ನಿಂತಿದ್ರು ದರ್ಶನಕ್ಕೆ, ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು ದೇವಿ ದರ್ಶನಕ್ಕೆ. ನಾವು ಅಲ್ಲೇ ಸುಮಾರು ಫೋಟೋಸ್ ತೊಗೊಂಡ್ವಿ, ವೀಡಿಯೋಸ್ ಮಾಡಿಕೊಂಡೆ ನಾನು ಫಾರ್ ಯೂಟ್ಯೂಬ್. ಯೂಟ್ಯೂಬ್ಗೋಸ್ಕರ ನಾನು ವಿಡಿಯೋ ಮಾಡಿಕೊಂಡೆ. ನೋಡಿ, ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಟೆಂಪಲ್ ಗೋಪುರ ನೋಡಿ. ಫೋಟೋ ಶೂಟ್ಸ್ ಎಲ್ಲ ನಡೀತಾ ಇತ್ತು. ಅಲ್ಲಿ ತುಂಬ ಕಷ್ಟ ಫೋಟೋ ಶೂಟ್ ಮಾಡ್ಕೊಳ್ಳೋದು, ಫೋಟೋ ತೊಗೊಳ್ಳೋದು, because ತುಂಬ ಜನ ಇದ್ರಲ್ವ. ಸೊ ಹೋಗ್ತಾ ಇರ್ತಾರೆ ಆ ಕಡೆ ಈ ಕಡೆ, ಸ್ವಲ್ಪ ಅಷ್ಟೇ ತೊಗೊಳ್ಳೋದು ಕಷ್ಟ ಆಗುತ್ತೆ. ಎಲ್ಲ ಕಂಪ್ಲೀಟ್ ಆಯಿತು ದರ್ಶನ. ಸೊ ಇಳಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮಿಷನ್ ಕಂಪ್ಲೀಟೆಡ್ ಅನ್ನೋ ಥರನೇ ಹತ್ತಿ ಆಯಿತು. ಇವಾಗ ಇಳಿಯೋದು. ನಾವೇನೂ ತಿನ್ನಲಿಲ್ಲ, ಏನೂ ತಿಂಡಿ ತಿನ್ನಲಿಲ್ಲ, ಕಾಫಿ ಟೀ ಏನೂ ಕುಡಿಲಿಲ್ಲ. ಏನೂ ಕುಡಿಬೇಕು ತಿನ್ನಬೇಕು ಅಂತ ಅನ್ನಿಸ್ಲಾ ಇಲ್ಲ. ಇಳಿದ್ಬಿಟ್ಟು ನಾವು ಬೇರೆ ಕಡೆ ತಿನ್ನೋಣ, ಟಿಫನ್ ಬೇರೆ ಕಡೆ ಮಾಡೋಣ ಅಂತ ಅಂದ್ಕೊಂಡ್ವಿ. ನೋಡಿ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇಳಿಯುವಾಗ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಾವು ಸ್ಟೆಪ್ಸ್ ಹತ್ತೋದು ಇಳಿಯೋದು, ದೂರದಿಂದ ಬೆಟ್ಟದಿಂದ ನಾವು ಒಂದು ಊರನ್ನ ವ್ಯೂ ಮಾಡೋದು ಒಂಥರ ಡಿಫ್ರೆಂಟ್ ಫೀಲ್ ಕೊಡುತ್ತೆ. ಸ್ಟೆಪ್ಸ್ ಇಳಿಬೇಕಾದ್ರೂ ಸಹ ಕಾಲು ನೋವಾಗುತ್ತೆ, ಲೆಗ್ ಪೇಯ್ನ್ ಬರುತ್ತೆ, ಒಂಥರ ಶಿವರ್ ಆಗುತ್ತೆ ಕಾಲು ಇಳಿಬೇಕಾದ್ರೆ. ಸ್ವಲ್ಪ ಹುಷಾರಾಗಿ ಇಳಿಬೇಕು, ಏಕೆಂದರೆ ಸ್ಕಿಡ್ ಆದರೆ ಬಿದ್ದುಬಿಡ್ತೀವಿ. ಅದಕ್ಕೋಸ್ಕರ ಒಂದು 5-10 ಮಿನಿಟ್ಸ್ ಲೇಟ್ ಆದರೂ ಪರವಾಗಿಲ್ಲ, ನಾವು ನಿಧಾನಕ್ಕೆ ಇಳಿಯೋದು. ಆಗಲೂ ಸಹ ಸ್ವಲ್ಪ ಒಂದೆರಡು ಮೂರು ಸಲ ಕೂತ್ಕೊಂಡು ರೆಸ್ಟ್ ಮಾಡಿ ನಾವು ಇಳಿಯೋದನ್ನು ಸಹ ಕಂಟಿನ್ಯೂ ಮಾಡಿದ್ವಿ. Because ಫಾಸ್ಟಾಗಿ ಇಳಿದ್ಬಿಡ್ಬೋದು, ಫಾಸ್ಟಾಗಿ ಹತ್ಬಿಡ್ಬೋದು. ಸ್ವಲ್ಪ ಏನಾದ್ರೂ ಸ್ಕಿಡ್ಡಾಗಿ ಬಿದ್ದರೆ ಅದರದ್ದು ಎಫೆಕ್ಟಿವ್ನೆಸ್ಸು, ಅದರದ್ದು ಪೇಯ್ನು ನಾವು ತುಂಬ ದಿನ ನೋಡಬೇಕಾಗುತ್ತೆ, ಸಹಿಸ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ರಿಸ್ಕ್ ಏನಕ್ಕೆ ಅಂದ್ಬಿಟ್ಟು ಸ್ವಲ್ಪ ನಿಧಾನಕ್ಕೆ ಇಳಿಯೋದನ್ನು ನಾವು ನಿಧಾನಕ್ಕೆ ಇಳಿಯೋದ ಅಂತ ಅಂದ್ಕೊಂಡ್ವಿ. ಕಬ್ಬಿನ ಹಾಲು ಕುಡಿಬೇಕು ಅಂತ ಮೂರು ಜನನೂ ಸಹ ನಾವು ಕಬ್ಬಿನ ಹಾಲನ್ನು ಕುಡಿದ್ವಿ. ನಾನು ಇರ್ಲಿಕಾಯಿ ಜ್ಯೂಸ್ ಕೇಳಿದೆ, ಬಟ್ ಇರ್ಲಿಕಾಯಿ ಜಾಸ್ತಿ ಇಲ್ಲ, ಇರ್ಲಿಕಾಯ್ದೇ ಜ್ಯೂಸ್ ಕೊಡಲ್ಲ, ಇರ್ಲಿಕಾಯಿ ಜೊತೆ ಕಬ್ಬಿನ ಹಾಲು ಎರಡು ಮಿಕ್ಸ್ಡ್ ಜ್ಯೂಸ್ ಕೊಡ್ತೀವಿ ಅಂತ ಅಂದರು. ಸೊ ಅದನ್ನೇ ತೊಗೊಳ್ಳೋಣ, ಏನೋ ಒಂದು ಕುಡಿಬೇಕು ಅನ್ನಿಸ್ತಿತ್ತು, ಕಬ್ಬಿನ ಹಾಲು ಅಥವಾ ಕಾಫಿ ಟೀ ಏನಾದ್ರೂ. ಸೊ ಎನರ್ಜಿ ಡ್ರಿಂಕಾಗಿ ಏನೋ ಕುಡ್ದಿರಲಿಲ್ಲ ನಾವು ಸರಿಯಾಗಿ, ಅಂದರೆ ಮಾರ್ನಿಂಗ್ ಕಾಫಿ ಟೀ ಏನೂ ಕುಡ್ದಿರಲಿಲ್ಲ, ನೀರು ಸರಿಯಾಗಿ ಕುಡ್ದಿರಲಿಲ್ಲ. ಅದಕ್ಕೋಸ್ಕರ ಮೂರು ಜನನೂ ಜ್ಯೂಸ್ನ ಚಿಯರ್ಸ್ ಮಾಡಿ ಕುಡಿದ್ವಿ. ಅದೊಂಥರ ಎಕ್ಸ್ಟ್ರಾ ಎನರ್ಜಿ ಬಂತು, ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ಕುಡಿದ್ಬಿಟ್ಟು ಇಳಿಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇನ್ನೊಂದು ಸ್ವಲ್ಪ ಅಂದರೆ ಆಲ್ಮೋಸ್ಟ್ ಒಂದು 400-500 ಸ್ಟೆಪ್ಸ್ ಕಂಪ್ಲೀಟ್ ಆಗಿತ್ತು ಅನಿಸುತ್ತೆ ನನಗೆ. ಅಷ್ಟಾಗಿ ಇವಾಗ ವೀಡಿಯೋ ನೋಡಿದಾಗ ಗೊತ್ತಾಗ್ತಾ ಇಲ್ಲ. ಸುಮಾರು ಸ್ಟೆಪ್ಸ್ ಇಳಿದ್ವಿ, ಯಾಕೆಂದರೆ ನಂದಿ ಕಂಪ್ಲೀಟ್ ಮಾಡಿದ್ವಿ. ನಂದಿ ಕಂಪ್ಲೀಟ್ ಮಾಡಿ ನಾವು ಜ್ಯೂಸ್ ಕುಡ್ಕೊಂಡು ಇಳಿದಾಗ ಸ್ವಲ್ಪ ಕಡಿಮೆ ಸ್ಟೆಪ್ಸ್ ಆಗಿತ್ತು ಅಂದ್ಕೊಳ್ತೀನಿ. ಮೋಡ ಇತ್ತು, ತುಂಬ ಬಿಸಿಲಿರಲಿಲ್ಲ ಸಂಡೇ. ಕರ್ಪೂರ ಹಚ್ಚಿದ್ರು ಯಾರೋ. ಕರ್ಪೂರ ಹಚ್ಚೋದು, ಅರಿಶಿನ ಕುಂಕುಮ ಸ್ಟೆಪ್ಸ್ಗೆ ಹಚ್ಚೋದು, ಹೂವು ಇಡೋದು ಆ ಥರ ಸಹ ಮಾಡ್ತಾರೆ. ಇಳೀತಾ ಇಳೀತಾ ನಾವು ಇನ್ನೇನು ಸ್ಟೆಪ್ಸ್ ಇಳಿಯೋದು ಕಂಪ್ಲೀಟ್ ಆಗೋದಕ್ಕೆ ಬಂತು. It was so good experience. ನೀವು ಸಹ ಸ್ಟೆಪ್ಸ್ ಹತ್ತಿ, ಬಟ್ ಯಾವಾಗಲೇ ಅಂದರೆ ತುಂಬ ಡಿಲೇ ಮಾಡೋಕ್ಕೆ ಹೋಗ್ಬಾರ್ದು. ಅವಾಗವಾಗ ಹತ್ತತ್ತಿದ್ರೆ ಅಷ್ಟು ಕಾಲು ಪೇಯ್ನ್ ಆಗಲ್ಲ. ಅಂದರೆ ವೀಕ್ಲಿ ಒನ್ಸು ಆ ಥರ ಹತ್ತಿದ್ರೆ ಹೆಲ್ತಿಗೂ ಒಳ್ಳೆಯದು, ಮತ್ತು ಒಂದು ಎನರ್ಜಿ ಬಿಲ್ಡ್ ಆಗುತ್ತೆ. ಮತ್ತು ಫ್ರೆಂಡ್ಸ್ ಅಥವಾ ಕೊಲೀಗ್ ಅವ್ರುಗಳ ಜೊತೆ ಎಲ್ಲಾದರೂ ಹೊರಗಡೆ ಹೋಗೋದು ಅಥವಾ ಸ್ಟೆಪ್ಸ್ಗೆ ಅಥವಾ ದೇವಸ್ಥಾನಕ್ಕೆ ಅಥವಾ ಬೇರೆ ಯಾವುದಾದ್ರೂ ಪ್ಲೇಸ್ಗೆ ಹೋಗೋದ್ರಿಂದ ಮೈಂಡ್ ರಿಫ್ರೆಶ್ ಆಗುತ್ತೆ. ಸೊ ಫ್ರೆಂಡ್ಸ್ ಅಥವಾ ಕೊಲೀಗ್ ಜೊತೆ ನಾವು ಜಾಸ್ತಿ ಮಾತಾಡ್ತೀವಿ, ಓಪನ್ ಅಪ್ ಆಗಿ ಮಾತಾಡ್ತೀವಿ. ಸೊ ಅದೊಂದು ಮೈಂಡ್ ರಿಫ್ರೆಶ್ಮೆಂಟ್ಗೊಂಥರ ಬೆಸ್ಟ್ ಥಿಂಗು. ಸೊ ಸ್ಟೆಪ್ಸ್ನ ಇಳಿಯೋದನ್ನು ಕಂಪ್ಲೀಟ್ ಮಾಡೋದಕ್ಕೆ ಬಂದ್ವಿ. ಇನ್ನೇನು ಇಳಿಯೋದು ಕಂಪ್ಲೀಟ್ ಆಗ್ತಾ ಇದೆ. ಒಂಥರ ಖುಷಿ, ಹತ್ಬಿಟ್ಟು ಇಳಿಬೇಕು ಅಂತ ಅಂದ್ಕೊಂಡ್ವಿ. ಆ ಒಂದು ಗೋಲ್ ಕಂಪ್ಲೀಟ್ ಆಯಿತು ಅನ್ನೋದೊಂದು ಖುಷಿ ವಿಷಯ. ಪೇಂಟಲ್ಲಿ ರಂಗೋಲಿ ಬಿಟ್ಟಿದ್ದಾರೆ. ಯಾವ ಟೈಮಲ್ಲಿ ಬಿಡ್ತಾರೆ ಗೊತ್ತಿಲ್ಲ, ಯಾಕಂದರೆ ಯಾವಾಗಲೂ ಜನ ಹತ್ತತ್ತರ ಇಳೀತಾ ಇರ್ತಾರೆ ಅಲ್ವಾ. ಮತ್ತು ಎಲ್ಲ ನೀಟಾಗಿ ಇಟ್ಕೊಳ್ಳೋದು, ಕ್ಲೀನಾಗಿ ಇಟ್ಕೊಳ್ಳೋದು, it's not a small thing. ಕೋತಿಗಳು, ಸಿಕ್ಕಾಪಟ್ಟೆ ಕೋತಿಗಳು ಸ್ಟೆಪ್ಸ್ ಇಳಿಯೋ ಒಂದು ಪ್ಲೇಸಲ್ಲಾಗಿರ್ಬೋದು, ಮತ್ತು ಸ್ಟೆಪ್ಸ್ ಹತ್ತಾದ್ಮೇಲೆ ಗೋಪುರದ ಹತ್ರನೂ ಅಷ್ಟೇ ತುಂಬ ಕೋತಿಗಳಿತ್ತು. ಪಾಪ ಅವ್ರುಗಳಿಗೆ ತಿನ್ನೋದಕ್ಕೆ ಏನಾದರೂ ಬೇಕಾಗಿತ್ತು ಅನಿಸುತ್ತೆ, ಅದಕ್ಕೆ ಹುಡುಕ್ತಾ ಇದ್ದಾರೆ.
ಜನ ಮತ್ತು ಟೈಮ್ ಆಗ್ತಾ ಆಗ್ತಾ ನಾವು ಇಳಿಯೋ ಅಷ್ಟರೊಳಗಡೆ 9:30 ಆಗಿತ್ತು ಅನಿಸುತ್ತೆ. ಇನ್ನೂ ಜನ ಬರ್ತಾನೇ ಇದ್ದರು. ನಾವು ಗಾಡಿ ಸ್ವಲ್ಪ ಮುಂದೆ ಹಾಕಿದ್ವಿ. ಗಾಡಿ ತೊಗೊಂಡ್ವಿ. ಗಾಡಿ ತೊಗೊಂಡು ಹೊರಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. GTR ಹೋಟೆಲ್ಗೆ ಹೋದ್ವಿ. ವಿದ್ಯಾರಣ್ಯಪುರಮಲ್ಲಿ ಬರುತ್ತೆ ಇದು. ಇಲ್ಲಿ ಫುಡ್ಡು ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಕೇಳ್ಪಟ್ಟಿದ್ವಿ. ಸೊ ಅದಕ್ಕೋಸ್ಕರ ಹೋದ್ವಿ. ಹೋಗಿ ನೋಡಿದ್ರೆ ಅಲ್ಲೇ ಟಿಕೆಟ್ ತೊಗೋಬೇಕು. ಟಿಕೆಟ್ ತೊಗೊಂಡು ಕೌಂಟರಲ್ಲಿ ಅವರು ಫುಡ್ ಪ್ರಿಪೇರ್ ಮಾಡ್ತಾರಲ್ಲ, ಅಲ್ಲಿ ಹೋಗಿ ಟಿಕೆಟ್ ಕೊಟ್ಟರೆ ಅವ್ರು ನಮಗೆ ಫುಡ್ ಪ್ರೊವೈಡ್ ಮಾಡ್ತಾರೆ. ಸಿಕ್ಕಾಪಟ್ಟೆ ಜನ, ಎಷ್ಟು ರಶ್ ಇತ್ತು ಅಂದರೆ ವೆಯ್ಟ್ ಮಾಡಿ ತೊಗೊಬೇಕು. ನಾವು ಮಸಾಲೆ ದೋಸೆ, ಉದ್ದಿನವಡೆ ಮತ್ತು ಕಾಫಿ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ಬೇಕಿದ್ದರೆ ಟ್ರೈ ಮಾಡಿ. Thank you all.